ಓಕೆ, ಇದ್ರ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಸೀನಿಯರ್ ರಿಪೋರ್ಟರ್ ದತ್ತರಾಜು. ಈಗ ನ್ಯೂಸ್ ಡೆಸ್ಕ್ ಇಂದ ಲೈವ್ ಅಲ್ಲಿ ಜಾಯ್ನ್ ಆಗ್ತಾ ಇರ್ತಕ್ಕಂಥದ್ದು. ದತ್ತರಾಜು, ಈಗ ಈ ಕುಳಗಳು, ಈ ಭ್ರಷ್ಟ ಕುಳಗಳೇನಿದ್ದಾರೆ, ಲೋಕಾಯುಕ್ತದಲ್ಲೇ ಸೇರ್ಕೊಂಡಿರ್ತಕ್ಕಂಥ ಭ್ರಷ್ಟ ಕ್ರಿಮಿಗಳನ್ನ ಮಟ್ಟ ಹಾಕಬೇಕಾಗಿದೆ ಅನ್ನುವಂಥದ್ದು. ಈ ಶ್ರೀನಾಥ್ ಜೋಶಿ ಎಲ್ಲಿದ್ದಾರೆ ಅನ್ನೋದು ಗೊತ್ತಿಲ್ಲ, ಅವ್ರಿಗೋಸ್ಕರ ಹುಡುಕಾಟ ನಡೀತಾ ಇದೆ. ಮತ್ತೊಂದು ಕಡೆ ನಿಂಗಪ್ಪ ದಿನಗಳು ಕಳೆದ ಹಾಗೆ ಅವರು ಬಾಯಿ ಬಿಡ್ತಾ ಇರ್ತಕ್ಕಂಥ ಒಂದಷ್ಟು ಸ್ಫೋಟಕ ಅಂಶಗಳಾಗಿರಬಹುದು. ಇದೆಲ್ಲವೂ ಸಹ ಯಾವ ರೀತಿಯಾಗಿ ತನಿಖೆ ಮೇಲೆ ಪರಿಣಾಮ ಬೀರ್ತಾ ಇದೆ ಮತ್ತು ಶ್ರೀನಾಥ್ ಜೋಶಿಯ ಹುಡುಕಾಟಕ್ಕೆ ಯಾವ ರೀತಿಗೆ ಪ್ರಯತ್ನಗಳು ನಡೀತಾ ಇದೆ ಅಂತ ದತ್ತರಾಜು.
ಶಿವು, ಈ ಲೋಕಾಯುಕ್ತ ಡೀಲಿಂಗ್ ಕೇಸ್ ಸಂಬಂಧಪಟ್ಟ ಹಾಗೆ ಈಗ ಇನ್ವೆಸ್ಟಿಗೇಷನ್ ಮತ್ತಷ್ಟು ಚುರುಕಾಗಿ ನಡೀತಾ ಇದೆ. ಅದರಲ್ಲಿ DYSPಗಳು ನಾಲ್ವರು ಇದ್ದಾರೆ. ಅದರಲ್ಲಿ ಪೂವಯ್ಯ, ಅದೇ ರೀತಿಯಾಗಿ ತಿಪ್ಪೇಸ್ವಾಮಿ, ಸತೀಶ್ ಮತ್ತು ಶ್ರೀನಿವಾಸ್ ಇವರೆಲ್ಲರೂ ಕೂಡ ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಮುಂದಾಗಿದ್ದಾರೆ. ಈ ನಾಲ್ವರು DYSPಗಳ ಅಂಡರ್ನಲ್ಲಿ ಇನ್ಸ್ಪೆಕ್ಟರ್ಗಳಿದ್ದಾರೆ. ಅದೇ ರೀತಿಯಾಗಿ 25ರಿಂದ 28 ಮಂದಿ ಅಲ್ಲಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಟೆಕ್ನಿಕಲ್ ಟೀಮ್ ಅಂತ ಹೇಳಿದ್ರೆ ಒಳಗಡೆ ಯಾವ್ಯಾವ ಈ ನಂಬರಿಂದ ಆರೋಪಿಯಾದವನು ಯಾವ್ಯಾವ ಭಾಗದಲ್ಲಿ ಸ್ವಿಚ್ ಆಫ್ ಮಾಡ್ಕೊಂಡು ಹೋಗಿದ್ದಾನೆ ಅದ್ರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನು ಕಲೆ ಹಾಕಬೇಕು ಅಂದರೆ ಟವರ್ ಲೊಕೇಶನ್ಗಳನ್ನು ಹಾಕುವಂಥ ಕೆಲಸಗಳು ಮಾಡ್ತಾರೆ. ಈಗ ಬುದ್ಧಿವಂತರಾಗಿರ್ತಕ್ಕಂಥ ಏನು ಶ್ರೀನಾಥ್ ಜೋಶಿ ಅವರು ಮೊಬೈಲನ್ನು ಈ ಬೆಂಗಳೂರು ಸಿಟಿಯಲ್ಲೇ ಸ್ವಿಚ್ ಆಫ್ ಮಾಡ್ಕೊಂಡು ಹುಬ್ಬಳ್ಳಿಯತ್ತ ನಡೆದಿದ್ದಾರೆ ಅನ್ನೋ ಒಂದು ಮಾಹಿತಿ ತಿಳಿದು ಬಂದಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹುಬ್ಬಳ್ಳಿಯಲ್ಲಿರ್ತಕ್ಕಂಥ ಅವರ ಫ್ಯಾಮಿಲಿ ಮೆಂಬರ್ಸ್ ಏನಿದ್ದಾರೆ, ಅದೇ ರೀತಿಯಾಗಿ ಬ್ಯಾಚ್ಮೇಟ್ಗಳೇನಿದ್ದಾರೆ, ಉಳಿದಿರ್ತಕ್ಕಂತಹ ಸ್ನೇಹಿತರೇನಿದ್ದಾರೆ, ಇವರೆಲ್ಲರ ಒಂದು ನಂಬರ್ಗಳನ್ನು ಕಲೆಕ್ಟ್ ಮಾಡ್ಕೊಂಡು ಆ ನಂಬರ್ಗೆ ಏನಾದರೂ ಶ್ರೀನಾಥ್ ಜೋಶಿ ಅವರು ಕಾಲ್ ಮಾಡ್ತಾರಾ ಅನ್ನೋದ್ರ ಬಗ್ಗೆನೂ ಕೂಡ ಸಂಪೂರ್ಣವಾಗಿ ಮಾಹಿತಿಗಳನ್ನು ಕಲೆ ಹಾಕ್ತಾ ಇದ್ದಾರೆ. ಮತ್ತೆ ಉಳಿದಂತೆ ಎಲ್ಲೆಲ್ಲಿ ಸ್ವಿಚ್ ಆಫ್ ಮಾಡಿದ್ದಾರೆ ಅಲ್ಲಿಂದ 360 ಡಿಗ್ರಿಯಲ್ಲಿರ್ತಕ್ಕಂಥ ಎಲ್ಲ CCTV ಫುಟೇಜ್ಗಳನ್ನು ಕೂಡ ಕಲೆಕ್ಟ್ ಮಾಡುವಂಥದ್ದು. ಅಂದರೆ ಯಾವುದೇ ಒಂದು ಸಣ್ಣದೊಂದು ಕಳ್ತನ ಆಗಲಿ ಅಥವಾ ಸಣ್ಣ ಒಬ್ಬ ಆರೋಪಿ ಇರ್ಬೋದು, ಅವನ ಬಗ್ಗೆಯೂ ಕೂಡ ಲೋಕಲ್ ಸ್ಟೇಷನ್ನಲ್ಲಿ ಹುಡುಕಬೇಕು ಅಂತ ಹೇಳಿದ್ರೆ ಒಂದು 360 ಎಲ್ಲೂ ಕೂಡ ಟವರ್ ಲೊಕೇಶನ್ ಕರೆಕ್ಟಾಗಿ ಬರ್ತಾ ಇಲ್ಲ ಅಂತ ಹೇಳಿದ್ರೆ ಯಾವ ಭಾಗದಲ್ಲಿದ್ದಾರೆ ಏನು ಎತ್ತ ಅಂತ ತಿಳಿಬೇಕು ಅಂತ ಹೇಳಿದ್ರೆ ಅಲ್ಲಿರ್ತಕ್ಕಂಥ CCTV toll ಬೂತ್ಗಳನ್ನು ನೋಡುವಂತಹ ಕೆಲಸಗಳನ್ನು ಮಾಡ್ತಾರೆ. ಅದೇ ರೀತಿಯಾಗಿ ಯಾವ ಟೋಲಿಂದ ಪಾಸ್ ಆಗಿದ್ದಾರೆ, ಇಂತಹ ವ್ಯಕ್ತಿ ಎಲ್ಲಿಂದ ಪಾಸ್ ಆಗಿದ್ದಾರೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅದೇ ರೀತಿಯಾಗಿ ಶ್ರೀನಾಥ್ ಜೋಶಿ ಅವರು ಈ ಒಂದು ಭಾಗದಲ್ಲಿ ಅಂದರೆ ಹುಬ್ಬಳ್ಳಿ ಧಾರವಾಡದ ಭಾಗದಲ್ಲಿ ಪಾಸ್ ಆಗಿ ಹೋಗಿದ್ದಾರೆ. ಅದೇ ರೀತಿಯಾಗಿ ಎಲ್ಲೂ ಕೂಡ ಸಂಪರ್ಕಕ್ಕೆ ಸಿಕ್ಕಿಲ್ಲ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಒಟ್ಟಿನಲ್ಲಿ ಬೇರೆ ಬೇರೆ ಕೇಸ್ ಸಂಬಂಧಪಟ್ಟಾಗೆ ಅಂದರೆ ಈ ಒಂದು ನಿಂಗಪ್ಪ ಕೊಟ್ಟಂತಹ ಮಾಹಿತಿಗಳೇನಿರ್ತವೆ ಆ ಮಾಹಿತಿಗಳನ್ನು ಆಧರಿಸಿ ಎಲ್ಲ ರೀತಿಯ ಇನ್ವೆಸ್ಟಿಗೇಷನ್ ಮಾಡುವಂಥದ್ದು. ಫಸ್ಟು ಅಡ್ಮಿನಿಸ್ಟ್ರೇಷನ್ ಅಂದರೆ ಡಾಕ್ಯುಮೆಂಟೇಷನ್ ಏನಿರುತ್ತೆ ಆ ಡಾಕ್ಯುಮೆಂಟೇಷನ್ನ ಕಲೆಕ್ಟ್ ಮಾಡುವಂತಹ ಕೆಲಸಗಳನ್ನು ಈಗ ಮಾಡ್ತಾ ಇದ್ದಾರೆ. ಅಂದರೆ ಆತನ ಮೊಬೈಲನ್ನು ರಿಟ್ರೀವ್ ಮಾಡಲಾಗಿದೆ ನಿಂಗಪ್ಪಂದು. ಆ ನಿಂಗಪ್ಪ ಕೊಟ್ಟಿರ್ತಕ್ಕಂಥ ಆ ಮೊಬೈಲ್ 2-3 ಸಿಮ್ ಇದೆ. ಆ 3 ಸಿಮ್ ವಿಚಾರ ಸಂಬಂಧಪಟ್ಟಾಗ ಯಾರ್ಯಾರಿಗೆ ಕೊನೆಗೆ ಕಾಲ್ ಮಾಡಿದ್ದಾನೆ ಇದ್ರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿ ತೆಗೆದಾಗ ಅಬಕಾರಿ ಇಲಾಖೆ, ಕಂದಾಯ ಇಲಾಖೆ, ಅದೇ ರೀತಿಯಾಗಿ ಬೇರೆ ಬೇರೆ ಇಲಾಖೆಯು ಕೂಡ ಇದರಲ್ಲಿ ಸಾಕಷ್ಟು ವ್ಯಕ್ತಿಗಳು ತಿಂಗಳ ತಿಂಗಳು ಸಂದಾಯ ಮಾಡುವಂತಹ ಹಣಗಳನ್ನು ಸಂದಾಯ ಮಾಡುವಂತಹ ಕೆಲಸಗಳನ್ನು ಮಾಡಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ವೆಸ್ಟಿಗೇಷನ್ನು ನಡೀತಾ ಇದೆ. ಅದನ್ನ ತಿಪ್ಪೇಸ್ವಾಮಿಯವರು DYSP ಏನಿದ್ದಾರೆ ಅವರು ಮಾಡ್ತಾ ಇದ್ದಾರೆ. ಉಳಿದಂತೆ ಈ ವ್ಯಾಲೆಟ್ ಸಂಬಂಧಪಟ್ಟ ಹಾಗೆ ಈ ಸಪರೇಟ್ ಆದಂಥದ್ದು ಇಲ್ಲಿ ನಮ್ಮ ಹವಾಲಾ ಅಮೌಂಟ್ಗಳನ್ನು, ಈ ಭ್ರಷ್ಟಾಚಾರದ ಅಮೌಂಟ್ ಏನಿರುತ್ತೆ ಆ ಅಮೌಂಟನ್ನು ತಗೊಂಡೋಗಿ ಬೇರೆ ಕಡೆ ಕೊಡುವಂಥದ್ದು, ಉದ್ಯಮಿಗಳಿಗೆ ಕೊಟ್ಟು ಅಲ್ಲಿಂದ USD ಅಂದರೆ ಈ ಡಾಲರ್ಸ್ಗಳಿಗೆ ಕನ್ವರ್ಟ್ ಮಾಡಿ ನಂತರದಲ್ಲಿ ಕ್ರಿಪ್ಟೋ ಕರೆನ್ಸಿಗೆ ಇನ್ವೆಸ್ಟ್ಮೆಂಟ್ ಮಾಡುವಂತಹ ಕೆಲಸಗಳು, ಕೆಲವು ವ್ಯಾಲೆಟ್ಗಳನ್ನು ಕೂಡ ವಶಕ್ಕೆ ತೆಗೆದುಕೊಂಡು ಅಲ್ಲಿ ಇನ್ವೆಸ್ಟಿಗೇಷನ್ ಮಾಡುವಂತಹ ಕೆಲಸಗಳು ಮಾಡ್ತಾ ಇದ್ದಾರೆ. ಅದರಲ್ಲಿ ಪೂವಯ್ಯ ಅವರು ಕೂಡ ಇನ್ವೆಸ್ಟಿಗೇಷನ್ ಶುರು ಮಾಡಿದ್ದಾರೆ. ಅಂದರೆ ಯಾರ್ಯಾರು ಬಂದರು, ಏನು ಎತ್ತ, ಯಾವ್ಯಾವ ಉದ್ಯಮಿಗಳ ಜೊತೆ ಲಿಂಕ್ ಇದೆ, ಎಲ್ಲಿಂದ ಯಾವ ವ್ಯಾಲೆಟಿಂದ ಯಾವ ವ್ಯಾಲೆಟಿಗೆ ಬಂತು ಅನ್ನೋದ್ರ ಬಗ್ಗೆಯೂ ಕೂಡ ಸಂಪೂರ್ಣವಾದಂತಹ ಮಾಹಿತಿಯನ್ನು ಕಲೆ ಹಾಕುವಂತಹ ಕೆಲಸಗಳು ಮಾಡ್ತಾ ಇದ್ದಾರೆ. ಇನ್ನು ಶ್ರೀನಿವಾಸ್ DYSP ಏನಿದ್ದಾರೆ, ಕೋರಮಂಗಲದಲ್ಲಿರ್ತಕ್ಕಂಥ ಈ ಒಂದು ಶ್ರೀನಾಥ್ ಜೋಶಿ ಅವರ ಮನೆಗೆ ಹೋಗಿ ಅಲ್ಲಿ ಎಲ್ಲ ತಡ್ಕಾಡುವಂತಹ ಕೆಲಸವನ್ನು ಮಾಡಿದ್ದಾರೆ. ಅಂದರೆ ಒಳಗಡೆ ಏನೇನು ಡಾಕ್ಯುಮೆಂಟ್ಸ್ಗಳಿದ್ದಾವೆ, ಆದರೆ ಶ್ರೀನಾಥ್ ಜೋಶಿ ಅವರು ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನ ಎತ್ಕೊಂಡು, ಅಂದರೆ ಎಲೆಕ್ಟ್ರಾನಿಕ್ ಐಟಮ್ಸ್ಗಳಿರ್ಬೋದು, ಮೊಬೈಲ್ ಇರ್ಬೋದು, ಲ್ಯಾಪ್ಟಾಪ್ ಇರ್ಬೋದು, ಉಳಿದಿರ್ತಕ್ಕಂಥ ಡೈರಿಗಳಿರ್ಬೋದು, ಇದೆಲ್ಲದೂ ತಗೊಂಡು ಹೋಗಿದ್ದಾರೆ. ಅಂದರೆ ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯ ಕ್ಲೂಗಳು ಸಿಗಬಾರ್ದು, ಅಲ್ಲೇ ನಾಶ ಆಗಬೇಕು ಒಂದು ಸಾಕ್ಷಿ ಅಂತ ಹೇಳಿ ಎಲ್ಲ ರೀತಿಯ ಡಾಕ್ಯುಮೆಂಟ್ಸ್ಗಳನ್ನು ತಗೊಂಡು ಹೋಗಿದ್ದಾರೆ ಅನ್ನೋ ಒಂದು ವಿಚಾರಗಳು ಗೊತ್ತಾಗಿದೆ. ಉಳಿದಂತೆ ಅವರ ಮನೆಯ ಎಲ್ಲ ಮಾಹಿತಿಗಳನ್ನು ಕಲೆ ಹಾಕುವಂತಹ ಕೆಲಸಗಳನ್ನು ಈಗ ಮಾಡಲಾಗ್ತಾ ಇದೆ. ಇವರು ಒಂದು ವೇಳೆ SP ಏನು ಶ್ರೀನಾಥ್ ಜೋಶಿ ಸಿಕ್ಕಿದ್ರೆ ಅವರ ಬ್ಯಾಚ್ಮೇಟ್ ಆಗಿರ್ತಕ್ಕಂಥ ಇನ್ನೊಬ್ಬರು ಕೂಡ ಕ್ರಿಪ್ಟೋ ಕರೆನ್ಸಿಯಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ, ಅವರು ದಾವಣಗೆರೆಯಿಂದ ಎಸ್ಕೇಪ್ ಆಗಿದ್ದಾರೆ ಅನ್ನೋ ಒಂದು ಮಾಹಿತಿ ತಿಳಿದು ಬಂದಿದೆ. ಆ ಕಾರಣಕ್ಕೋಸ್ಕರ ಅಲ್ಲೂ ಕೂಡ ಹುಡುಕಾಟ ಮಾಡಿ ಅವರನ್ನ ಕರ್ಕೊಂಡು ಬಂದು ವಿಚಾರಣೆ ಮಾಡುವಂಥ ಕೆಲಸಗಳು ಮಾಡ್ತಾರೆ. ಇಲ್ಲಿ ಪೊಲೀಸ್ನವರಿಗೆ ಒಂದು ಸಮಸ್ಯೆ ಕಾಡ್ತಾ ಇದೆ. ಪ್ರಿವೆನ್ಷನ್ ಆಫ್ ಕರಪ್ಷನ್ ಆಕ್ಟ್, ಈ ಭ್ರಷ್ಟಾಚಾರ ತಡೆ ಕಾಯ್ದೆ ಏನಿರುತ್ತೆ ಅದರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಗಳಿಲ್ಲ. ಅಂದರೆ ಇವರು ಒಂದು FIR ಅನ್ನ BNS ಲೆಕ್ಕಾಚಾರದಲ್ಲಿ ಲೋಕಲ್ ಸ್ಟೇಷನ್ನಲ್ಲಿ ಮಾಡ್ಕೋಬೇಕಿತ್ತು, ಅದರ ನಂತರದಲ್ಲಿ ವಿಚಾರಣೆಯನ್ನು ಮಾಡಬೇಕಿತ್ತು. ಇಲ್ಲಿ ಯಾವುದೇ ರೀತಿಯ ವಿಚಾರಣೆಗಳನ್ನು ಮಾಡಿಲ್ಲ. ಆ ಕಾರಣಕ್ಕೋಸ್ಕರ ಇಲ್ಲಿ ಮುಂದಿನ ದಿನಗಳಲ್ಲಿ ಕೋರ್ಟ್ನ ಮೆಟ್ಲು ಹತ್ತಿದ್ರೆ ಸಮಸ್ಯೆಗಳು ಕಟ್ಟಿಟ್ಟು ಬುತ್ತಿ. ಆ ಕಾರಣಕ್ಕೋಸ್ಕರ ಪೊಲೀಸ್ನವರು ಈಗ ಕೋರ್ಟ್ಗೂ ಉತ್ತರ ಕೊಡಬೇಕು, ಅದೇ ರೀತಿಯಾಗಿ ಆರೋಪಿಗಳನ್ನು ಹುಡುಕಾಟ ನಡೆಸುವಂತಹ ಕೆಲಸಗಳನ್ನು ಮಾಡಬೇಕು. ಈಗ ಎರಡೆರಡು ವಿಚಾರದಲ್ಲಿ ಅವರು ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಮತ್ತು ಯಾವ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಒಂದು FIR ಆಗುತ್ತಾ BNS ಲೆಕ್ಕಾಚಾರದಲ್ಲಿ ಅನ್ನೋದು ಕಾದು ನೋಡಬೇಕಾಗಿದೆ. ಶಿವು.
ಓಕೆ ದತ್ತರಾಜು, thank you ತಮ್ಮೆಲ್ಲ ಡೀಟೇಲ್ಸ್ಗಾಗಿ.